ಹಬ್ಬದ ಶುಭಾಶಯಗಳು. ಶ್ರೀಯುತ ಎಂಪಿಯವರಾದ ಸುನೀಲ್ ಬೋಸ್ರವರಿಗೆ ದೇವರು ಆಯಸ್ಸು, ಆರೋಗ್ಯ ಎಲ್ಲವನ್ನು ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇವೆ. Wish you happy birthday, Sunil Bose sir.
Chamarajanagar Lok Sabha ಕ್ಷೇತ್ರದ ನೂತನ ಸಂಸದರಾದ, ಎಲ್ಲರ ಯುವ ನಾಯಕರುಗಳು ನಾಯಕರಾದ ಶ್ರೀ ಸುನಿಲ್ ಬೋಸ್ ಸಾಹೇಬ್ರ ಒಂದು ಹುಟ್ಟುಹಬ್ಬ ಆಚರಣೆಯ ಅಂಗವಾಗಿ ಇಡೀ ಕ್ಷೇತ್ರಾದ್ಯಂತ ಅನ್ನದಾನಗಳಿರ್ಬೋದು, ಸ್ಕೂಲ್ ಮಕ್ಕಳಿಗೆ ಲೋಟ ತಟ್ಟೆಗಳ ವಿತರಣೆ ಆಗಿರ್ಬೋದು, ಬುಕ್ಕು ಪೆನ್ಗಳ ವಿತರಣೆ ಆಗಿರ್ಬೋದು, ಎಲ್ಲ ಕಡೆನೂ ಇವತ್ತು ತುಂಬ ಇಡೀ ನಮ್ಮ ಕ್ಷೇತ್ರದಲ್ಲಿ ಭಾಳ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಭಾಳ ಸಂತೋಷ. ಇದೇ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶ್ರೀ ಸುನಿಲ್ ಬೋಸ್ರವರಿಗೆ ಹೆಚ್ಚಿನ ದೇವ್ ಆಯುಷ್ ಆರೋಗ್ಯ ಭಾಗ್ಯ ನೀಡಲೆಂದು ದೇವರಲ್ಲಿ ಎಲ್ಲರೂ ಪ್ರಾರ್ಥನೆ ಮಾಡ್ತಾಯಿದ್ದೀವಿ, ನಾವು ಮಾಡ್ತಾಯಿದ್ದೀವಿ. ಅವ್ರು ಒಳ್ಳೇದಾಗಲಿ, ಮುಂದಿನ ದಿನಗಳಲ್ಲಿ ಕೇಂದ್ರ ಮಂತ್ರಿಗಳಾಗಲಿ ಅಂತ ಎಲ್ಲ ಅಭಿಮಾನಿಗಳ ಪರವಾಗಿ ನಂದು ಒಂದು ಆಶಯ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ.
ಚಾಮರಾಜನಗರ ಕ್ಷೇತ್ರ ಸಂಸದರಾದ ಸುನಿಲ್ ಬೋಸಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸಿದ್ದನಹುಂಡಿ ಗ್ರಾಮದ ಶಾಲೆಗೆ ಮಕ್ ಆ, ಶಾಲೆಯಲ್ಲಿ ಮಕ್ಕಳಿಗೆ ಊಟದ ತಟ್ಟೆ ಮತ್ತು ಸಿಹಿಯನ್ನು ವಿತರ ವಿತರಣೆ ಮಾಡಿದ್ವಿ. ಆ, ಮ- ಮತ್ತು ಅಲ್ಲಿ ಆ, ಮಾದೇವಪ್ಪ ಸಾಹೇಬರ ಅನುದಾನದಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಆ, ಒಂದು ಸಿ ಸಿ ರಸ್ತೆಯನ್ನು ಕೂಡ ನಾವು ಅಲ್ಲಿ ಮಾಡಿಸ್ತಾ ಇದ್ದೀವಿ. ಅವ್ರನ್ನ ಮತ್ತು ನಮ್ಮ ಸಮುದಾಯ ಭವನಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿದು ಹಣ ಇದು ಹಣವನ್ನು ಮಂಜೂರು ಮಾಡಿರ್ತಾರೆ. ಹಿಂಗೆ ಅವರು ನಮ್ಮ ಆ, ನಮ್ಮ ಆ, ಗ್ರಾಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಮಾಡಲಿ ಅಂತ ನಾವು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಹಾರೈಸ್ತಾ ನಾವು ಹಾರೈಸ್ತೀವಿ.
ಸಿದ್ದರಾಮಯ್ಯ.